ನನ್ನ ಹೆಸರು ದಾನಪ್ಪ ಹಲಿಗೇರಿ ಅಂತೇಳ್ರಿ. ನಾನು ಹುಟ್ಟಿದ್ದು ಹಲಿಗೇರ್ಯಾಗ, ಸಾಲಿ ಕಲ್ತಿದ್ದು ಹಲಿಗೇರ್ಯಾಗ. ನಾ ಹಲಿಗೇರಿ ದ್ಯಾಮವ್ವನ ಗುಡಿಯಲ್ಲಿ ನಾನು ಪಾಟಿ ಕಚ್ಚಲಿ ಡೋಡೆ ಬಿಡ್ತೀನಿ ಬಂಧುಗಳ. ಮೂರನೇ ಕ್ಲಾಸ್ ಸಾಲಿ ಓದಿನಿ. ಆಮೇಲೆ ನಾವು ಅವಾಗೆಲ್ಲ ನಮ್ಮ ಬಡವ ಕುಟುಂಬದವರು. ಆಮೇಲೆ ನಮ್ಮವೆಲ್ಲ ಕುರಿ ಇದ್ವು, ಒಂದು 100 150 ಕುರಿ ಇದ್ವು. ನಮ್ಮ ಅಪ್ಪರೆಲ್ಲ ಅಲ್ಲಿ ಕೋಳೂರಾಗ ಕುರಿ ಹಾಕ್ತ ಅಟ್ಟಿ ಹಾಕ್ತಿದ್ರು. ಅಲ್ಲಿ ಹೋಗಿ ನಾವು ಕುರಿ ಹಾಲು ಶುಂಠಿ ಉಣ್ಣಕ್ಕೆ ಸಲಕ್ ಸಾಲಿ ಬಿಟ್ಬಿಟ್ಟೆ ಸರ್. ಮತ್ತೆ ಬೇರೆ ಏನು ಉದ್ದೇಶ ಇಲ್ಲ. ನಮ್ಗೆ ಉಣ್ಣಕ್ಕೆ ಕಮ್ಮಿ ಇದೆ, ತಿನ್ನಕ್ಕೆ ಕಮ್ಮಿ ಇದಿಲ್ಲ. ಹಾಲು ಶುಂಠಿ ರುಚಿ ಎದ್ದು ಬಿಟ್ರೆ ಮನೆಯಾಗ ಏನಿದ್ರು ಬೇಕಿಲ್ಲ, ಅದೇ ಒಂದು ತುಪ್ಪದ ಹಾಲಿದೆ ನಮಗೆ. ಅದು ಬಿಟ್ಟು ನಾವು ಕುರಿ ಅಲ್ಲಿ ಹೋಗಿ ಕುರಿ ಕಾದ್ವಿ. ಅಲ್ಲಿಂದ ಬಂದು ಈರಾಪುರದ ಕುರಿ ಕಾದ್ವಿ. ಅಲ್ಲಿಂದ ಬಂದು ಮಂಗಳಾಪುರದ ಕುರಿ ಕಾದ್ವಿ. ಅಲ್ಲಿಂದ ಹೋಗಿ ಸೀದಾ ನಮ್ಮಪ್ಪ ನಮ್ಮ ತಾಯಿ ಇಬ್ರು ಫಸ್ಟ್ ನಮ್ಮಪ್ಪ ತಿರ್ಕೊಂಡು, ನಮ್ಮಪ್ಪ ತಿರ್ಕೊಂಡ ಮೇಲೆ ನಮ್ಮ ತಾಯಿ ತಿರ್ಕೊಂಡ್ರು. ನಮ್ಮ ತಾಯಿ ತಿರ್ಕೊಂಡ ಮೇಲೆ ನಮಗೆ ನಮ್ಮ ಅಣ್ಣರು ನಾವೆಲ್ಲ ಸ್ವಲ್ಪ ಪತ್ತೆ ತೆಗಿದಾಗ್ಬಿಡ್ತೀವಿ, ಬಡತನ ಭಾಳ ಇದಾಗ್ಬಿಡ್ತೀವಿ ಗಂಭೀರ. ಹಂಗಾಗಿ ನಾವೇನು ಮಾಡಿದ್ವಿ, ನಮ್ಮ ಅಣ್ಣನ ಅಂತ ನಮ್ಮ ಗುಡ್ದಪ್ಪ ಅಂತೇಳಿ ನಮ್ಮ ಅಣ್ಣ, ನಮ್ಮ ದ್ಯಾಮಪ್ಪ ಅಂತೇಳಿ ನಮ್ಮ ಅಣ್ಣ ಏನು ಮಾಡಿದ್ವಿ, ನಮ್ಮ ಅಣ್ಣರವರು ಅವರು ಅವ್ರ ಪಾಡಿಗೆ ಅವ್ರು ಆಗ್ಬಿಟ್ರು. ನಾವು ಈ ಕಡೆ ಬಂದು ನಮ್ಮ ಸಂಬಳ ಇಟ್ರು ಬಂದು ನಾವು ಮಜ್ಜಿಗೆಯವ್ರ ಮನೆ ಸಂಬಳ ಇದ್ದು ಬಂದು ಅಲ್ಲಾನಗರ ಮಜ್ಜಿಗೆರ ಮನ್ಯಾಗ, ಅಲ್ಲಾನಗರ ಮಜ್ಜಿಗೆ ದೇಂದ್ರಪ್ಪ ಅವರು, ಕೊಮರಪ್ಪ ಮತ್ತು ನಮ್ಮ ಅವ್ರ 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 ದೇಂದ್ರಪ್ಪ ತಾಯಿ ನಿಂಗಮ್ಮ ಅಂತೇಳಿ ನಮ್ಮವ್ವ ತಾಯಿ ಹಾಕಿ ನಮ್ಮನ್ನ ಹೊಟ್ಟೆಯಾಗಿಲ್ಲ, ನಮ್ಮ ಹೊಟ್ಟೆಗ ಜಗ್ ಜೋಪಾನ ಮಾಡಿಲ್ಲ ಆಕಿ ನಮ್ಮವ್ವ. ನನ್ನ ತಾಯಿ ಹೆಂಗ ಜೋಪಾನ ಮಾಡಿಲ್ಲ ಹಂಗ ಜೋಪಾನ ಮಾಡಿದ್ಲು. ಮಜ್ಜಿ ಕುಟುಂಬಕ್ಕೆ ನಾನೊಬ್ಬ ಸಣ್ಣ ತಮ್ಮ ಅವ್ರಿಗೆ. ಅವ್ರ ಕುಟುಂಬಕ್ಕೆ ಯಾವಾಗಲೇ ನಾನು ಈಗ ಹೋದ್ರು ನಮ್ಮ ತಮ್ಮ ಬಾ ಅಂತಲ್ಲ. ಆ ನಮ್ಮವ್ವ ತಾಯಿ ಬೆಣ್ಣಿಗುಂಡು ಯಾವ ಥರ ಉಣಿಸ್ತಿದ್ಲು ಆ ಥರ ಕೊಬ್ಬರಿ ಬೆಲ್ಲ ಜಜ್ಜಿ ನಮಗೆ ಬಚ್ಚಿಟ್ಟು ಬಚ್ಚಿಟ್ಟು ಕೊಡ್ತಿದ್ಲು ನಮ್ಮವ್ವ ತಾಯಿ. ಆಕಿ ನಾನು ಎಷ್ಟು ಆಕಿ ಇನ್ನ ಒಳ್ಳೇದಾಗಲಿ, ಆ ಅಮ್ಮ ಈ ಥರ ನಮ್ಗೆ ಇನ್ನ ನೋಡ್ಕೊಳ್ಳಿ. ಈಗ ಹೋದ್ರು ನನಗೆ ನಮ್ಮ ಸ್ವಂತ ಮನೆ ಮಗ ಅಂತ ಕರೀತಾರೆ ನನಗೆ ಮಜ್ಜಿಗೆ ಕುಟುಂಬಗಳು. ಮಜ್ಜಿಗೆ ಬಂಧುಗಳು ಯಾವಾಗಲೂ ಏನೈತಾರೆ, ಮಜ್ಜಿಗೆ ಬಂಧುಗಳು ಆ ಒಳ್ಳೆ ಮನೆತನ ಅದು. ಆ ಅಲ್ಲಾನಗರ ಅಂದ್ರೆ ಮಜ್ಜಿಗೆ ದೇಂದ್ರಪ್ಪ ಆತು, ಕೊಮರಪ್ಪಣ್ಣ ಆತು, ಅವರವ್ವ ತಾಯಿ ನಮ್ಮವ್ವ ನಿಂಗವ್ವ ನಮ್ಮವ್ವ ಆಕಿ. ಒಂದು ಗಬ್ಬೂರಿಗೆ ಬಂದೆ, ಪೂಜಾರಿ ಪಂಪಣ್ಣ ಮನೆ ಸಂಬಳ ದುಡಿದೆ. ಪೂಜಾರಿ ಪಂಪಣ್ಣ ಮನ್ಯಾಗ ನನ್ನ ತಂದೆ ಮಕ್ಕಳಕ್ಕಿಂತ ಹೆಚ್ಚಾಗಿ ನೋಡಿದ್ರು. ಕುರುಬರು ಅಂದ್ರೆ ನನಗೆ ದೇವರು ಸಮಾನ. ಅವ್ರು ಯಾಕೆ ದೇವ್ರ ಸಮಾನ ಕುರುಬರು ಅಂದ್ರೆ, ಅವರು ಇವಾಗ ಹೋದ್ರಿಂದ ಅವ್ರು ಕುರುಬರು ಮನೆಯಾಗ ಯಾವಾಗ ಹೋದ್ರೆ ಚಿಕ್ಕ ಉಣ್ಣು ಬಾ ಅಂತಾರೆ. ಅವ್ರು ಕೊಡೋದು ಬಿಡೋದು ಮುಂದೆ ವಿಚಾರ. ಒಳ ಕಲ್ಲಿಟ್ರೆ ಉಂಡೇ ಇಲ್ಲ, ಊಟ ಮಾಡುವ ಇಲ್ಲ ಬಜ್ಜಿ ನಾ ಊಟ ಮಾಡೀವಿ ಅಂದ್ರೆ, ಏ ಇಲ್ಲ ಉಂಡು ಹೋಗ್ಬೇಕು ನೀನು. ಮಜ್ಜಿಗೆರ ಮನೆಗೆ ಇವತ್ತು ಹೋದ್ರೆ, ಏ ತಮ್ಮ ಬಾ, ನನ್ನ ಮಗ, ಏ ನಿಮ್ಮ ಮಗ ಬಂದು ನೋಡಿದೆ ಅಲ್ಲಿ ಉಣ್ಣಕ್ಕೆ ಕೊಡಂತಾರ. ಊಟ ಮಾಡೇ ಕಳಿಸ್ತಾರೆ ನಮ್ಮ ದೇವರಪ್ಪ ಅಣ್ಣ ಆತು, ಕೊಮರಪ್ಪ ಅಣ್ಣ ಆತು. ಅದ್ರಂಗ ಇವತ್ತು ಕುರುಬರು ಅಂದ್ರೆ ನನಗೆ ದೇವ್ರ ಸಮಾನ. ಎಲ್ಲೇ ಹೋದ್ರು ಅವ್ರು ಕುರುಬರ, ಏ ಯಾವಲ್ಲಿ ಹೋದ್ರು ನಾನು ಕುರುಬರು ಬರ್ರಿ ಅಂತೀನಿ. ಏ ಅಪ್ಪಾಜಿ ಎಲ್ಲಿ ಹೊಂಟಿಯ? ಏ 10 ರೂಪಾಯಿ ಕೊಟ್ಟು. ಅವರು ಕುರುಬರು ಅಂದ್ರೆ ದೇವ್ರ ಸಮಾನ. ಹಿಂದಕ್ಕೆ ಎಲ್ಲ ಹೇಳ್ತಿದ್ರು, ಏ ಕುರುಬರು ಕಂಬಳಿ ಬೀಸಿರ ಮಳೆ ಬರುತ್ತು, ಕಂಬಳಿ ಬೀಸಿರ ಮಳೆ ಬರುತ್ತು ಅಂತ ಹಿಂದಕ್ಕೆ ಹಿರಿಯರು ಹೇಳ್ತಿದ್ರು. ನಾವು ಸಣ್ಣ ಹುಡುಗರಿದ್ದೆಲ್ಲ ಕೇಳ್ತಿದ್ವಿ, ನಮಗೆ ಏನಂತ ಬರೀ ಮಾಹಿತಿ ಗೊತ್ತಿದ್ದಿಲ್ಲ, ಸಣ್ಣ ಹುಡುಗ್ರಿಗೆ ಕೇಳ್ತಿದ್ವಿ. ಇವಾಗನು ಪರಿಚಯ ಮಾಡಿ ಸಣ್ಣ ಹುಡುಗರು ಬೇಕಾರ ಎಲ್ಲರ ಒಂದು ಬನ್ನಿ ಮಂಕಳಿ ಒಂದು ದೇವಸ್ಥಾನ ಹತ್ರ ಚಿಕ್ಕ ಹುಡುಗರನ್ನ ಕುಂದಿರಿಸಿ ಪೂಜೆ ಮಾಡಿ ಕಂಬಳಿ ಬೀಳಿಸಿ ಮಳೆ ಯಾಕೆ ಬರಬಾರ್ದು? ದೇವ್ರ ಆಶೀರ್ವಾದ ಮಾಡ್ರಿ ಬಂದ್ರೆ ಬರ್ಬೋದು. ನಾನು ದೇವರಲ್ಲ ಹೇಳಕ್ಕ, ಗವಿಸಿದ್ದಪ್ಪ ಅಜ್ಜರಿಗೆ ಗೊತ್ತು, ಆ ಭಗವಂತ ಗೊತ್ತು, ಪರಮಾತ್ಮ ಗೊತ್ತು, ಕನಕದಾಸಿಗೆ ಗೊತ್ತು. ನಾವು ಆ ಕಡೆ ಈ ಕಡೆ ಸುಮ್ಮನೆ ಎಲ್ಲ ಕುರಿನೂ ಓದು ಎಲ್ಲ ಓದು ಸುಮ್ಮನೆ ಹೊರಗಡೆ ಅಡ್ಡಾಡ್ತಿದ್ವಿ ಪಾಲ್ತುವಾಗಿ. ನಮ್ಮ ಸ್ವಾಮಿಯಣ್ಣ ಕೋಲ್ಕಾರ ಅಂತೇಳಿ ಬೈಪಾಸ್ನಲ್ಲಿ ಒಂದು ಗುಜರಿ ಅಂಗಡಿ ಮಾಡಿದ್ನ. ಸುಮ್ಮನೆ ದುಡ್ಕೊಂಡ್ ತಿನ್ನಕ್ಕೆ ಯಾವ ಲಾರಿ ಬಂದ್ರ ಮಾಲಕರು ಅದನ್ನೆಲ್ಲ ಗುಜರಿ ಅಂಗಡಿ ಮಾಡಿದ್ದ. ಅಲ್ಲಿ ಹೋಗಿ ಆತನ ಹತ್ರ ನಮ್ಮ ದೋಸ್ತ ಆಗಿದೆ ಅಂತ ಒಬ್ಬ ಶೇಖಪ್ಪ ಕೋಲ್ಕರ್ ಅಂತ ಇದ್ದ, ಅವ್ನು ನಮ್ಮ ಫ್ರೆಂಡ್ ಒಬ್ಬ ಹುಡುಗ. ಅಲ್ಲೆಲ್ಲ ಹೋದ್ವಿ. ಅವನೀಗ ಸಣ್ಣ ಹೋಗಿ ಅವ್ರ ಅಂಗಡಿಯಾಗ ಇದ್ವಿ, ದುಡಿದ್ವಿ, ಅಲ್ಲಿಂದ ಬಂದ್ವಿ. ಆತನು ಬಿಟ್ಟು ನಮ್ಮ ನಾಗರಾಜ್ ನಾಯಕ್ ರಾಠೋಡ್ ಅಂತೇಳಿ, ನಾಗರಾಜ್ ನಾಯಕ್ ರಾಠೋಡ್ ಅಂದ್ರೆ ಅವರು ಒಂದು ಬಂಜಾರ ಸಮಾಜದವರು. ಬಂಜಾರ ಸಮಾಜದವರು ಅಂದ್ರೆ ನಾಗರಾಜ್ ರಾಠೋಡ್ ನಾಯಕ ಅಂದ್ರೆ ಅವರು. ಆತ ನಾನಿಬ್ರು ಕಲ್ತು ಒಂದು ಬಾಲೆ ನೀನು ಯಾಕೆ ಕಲ್ಯಾಣ ಅಂತ ಕರ್ಕೊಂಡು ಹೋದ. ಕರ್ಕೊಂಡು ಹೋಗಿ ಜಿಂದಾಲ್ ಒಳಗೆ ಒಂದು ಗುಜರಿ ಅಂಗಡಿ ಹಾಕಿದ. ಅಲ್ಲಿದ್ದ ಸಣ್ಣ ಪುಟ್ಟ ದುಡಿದ್ವಿ. ಆಗ ಆತನ ಹೊಲ್ದಾಗ ಕರ್ಕೊಂಡು ಹೋಗೋದು, ಅವ್ರ ಮನೆ ಕರ್ಕೊಂಡು ಹೋಗೋದು, ಮನೆ ಕುಟುಂಬದಾಗ ಸ್ವಂತ ಮಗದಾಗ ಅವ್ರ ಮನೆಗೆ. ಅವರು ತಾಯಿ ರುಕ್ಮವ್ ಅಂತೇಳಿ, ತಾಯಮ್ಮ ನನ್ನ ಮಕ್ಕಳು ಇಬ್ರು ಅದ್ರಪ್ಪ, ನೀನ ಬಂದು ನನ್ನ ಮಗ ಸ್ವಂತ ಮಗ, ಇಲ್ಲೇ ಇರು, ಉಣ್ಣು ತಿನ್ನಂತ ಅಲ್ಲೇ ಬೆಳೆದೆ. ಅವರು ನನ್ನ ಜಪಾನ ಮಾಡಿದ್ರು, ಎತ್ತರ ಅದೇ ಬೆಳೆದೆ. ಈ ಪ್ರಪಂಚ ರಾಜಕೀಯ ಅನ್ನೋದು ನನಗೆ ಗೊತ್ತಿದ್ದಿಲ್ಲ. ಅವರೆಲ್ಲ ಕರ್ಕೊಂಬಂದ್ರು, ಇದು ಹಿಂಗ ಇವ್ರು ಹಿಂಗ ಇವ್ರು ಹಿಂಗ ಅಂತ ಕರೆದ್ರು. ಅಲ್ಲಿದ್ದ ಹಂಗ ಮಾಡ್ಕೊಂತ ಬಂದೆ. ಆಮೇಲೆ ನನ್ನ ಕುಟುಂಬದೊಳಗೆ ನನ್ನ ಮಕ್ಕಳು ಒಬ್ರು, ಇಬ್ರು ಹೆಣ್ಣುಡ್ರು. ಆ ಒಂದು ಹುಡುಗಿ ಹೆಸರು ಧನುಷ್. 25 ವರ್ಷನಾಗ ನನ್ನ ಮದುವೆ ಮಾಡಿದ್ರು. ನಮ್ಮ ನಾಗರಾಜ್ ಅಣ್ಣ ಹಿಂಗ ಮದುವೆ ಮಾಡ್ಬೇಕಪ್ಪ ಅಂತ ಕೇಳಿದ್ ನಾನು. ನೋಡಪ್ಪ, ನಾನು ದುಡಿಮಿದ್ರೆ ಬಿಟ್ರೇನು ಬಾಪ ಅಂತೇಳಿ ಆತ ಇಲ್ಲೇ ಸಾಲ ಸಮದ ಮಾಡಿ 10 ರೂಪಾಯಿ ಬಡ್ಡಿ ಹೆಂಗ ಒಂದು 50,000 ಇಸ್ಕೊಂಬಂದು ನನಗೆ ಕೊಟ್ಟ. ಮದುವೆ ಮಾಡ್ಕೊಂಡೆ. ಒಂದು 25 ವರ್ಷ ಮದುವೆ ಆದೆ. ನನಗೆ ಒಂದು 3 ಮಕ್ಳು ಅದಾವು. ಆಮೇಲೆ ನನ್ನ ಮಗಳು ಒಂದು ಹುಡುಗಿ, ಹಿರಿಯ ಹುಡುಗಿ 4ನೇ ಕ್ಲಾಸಿಗೆ ಹೋಗುತ್ತು, ಒಂದು ಹುಡುಗ UKG LKG ಹೋಗ್ತಾನ. ಹುಡುಗರು ಶಾಲೆ ಹೋಗ್ತಾರೆ, ಒಬ್ಬ ಕೃಷ್ಣನ ಶಾಲೆ ಹೋಗ್ತಾನ. ನನ್ನ ಮಗಳು ಧನುಶ್ರೀ ಅನ್ನೋ ಹುಡುಗಿ ಅದು ಗೌರ್ಮೆಂಟ್ ಸ್ಕೂಲಿಗೆ ಹೋಗುತ್ತು. ಈ ಹುಡುಗನು ಗೌರ್ಮೆಂಟ್ ಸ್ಕೂಲಿಗೆ ನನ್ನ ಮಗ ಈಗ ಫಸ್ಟ್ ಹಚ್ಚಿವಿ. ಆಮೇಲೆ ನನ್ನ ಮಗಳು ಒಂದು ಹುಡುಗಿ ಸಣ್ಣ ಹುಡುಗಿ ಮನೆಗೆ ಐತಿ, ನಮ್ಮ ಹೆಣ್ಮಕ್ಳು ಮನೆಗೆ ಇರ್ತಾರ. ಏನ್ ಸರ?
ಈಗ ಸಂಘಟನೆ ಹೆಂಗೆ ಭೇಟಿ ಆದ್ರಿ ಸರ್ ನೀವು? ಸಂಘಟನೆ ಜೈ ಕರುನಾಡು ರಕ್ಷಣಾ ಸೇನೆ ಈ ಒಂದು ಇದಕ್ಕೆ ನೀವು ಈಗ ಆಲ್ರೆಡಿ ಈಗ ಅಂದ್ರೆ ರಾಜ್ಯ ಸಹ ಕಾರ್ಯದರ್ಶಿ ಆಗಿದ್ರಿ ಸರ್ ಈಗ ನೀವು. ಅದನ್ನ ಆಗ್ಲಿಕ್ಕೆ ಏನ್ ಕಾರಣ ಸರ್? ಹೆಂಗ್ ಬಂದ್ರಿ ಸರ್ ನೀವು? 3ನೇ ಕ್ಲಾಸ್ ಓದಿದಂತ ಹುಡುಗ ಸರ್ ನೀವು.
ರಾಜ್ಯ ಸಹ ಕಾರ್ಯದರ್ಶಿ ಆಗ್ಬೇಕಾದ್ರೆ ನಾನು ನಮ್ಮ ದೌಲ್ ಮಲ್ಲಿಕ್ ಅಂತೇಳಿ ಒಂದು 4 ಹುಡುಗರ ಕಟ್ಕೊಂಡು ಸಂಘ ಮಾಡ್ಕೊಂಡಿದ್ದ. ಅದನ್ನ ಸ್ಟ್ಯಾಂಡ್ ಆಗಿದ್ದಿಲ್ಲ. ನಾನು ಆ 4 ಹುಡುಗರನ್ನ ಕರ್ಕೊಂಡು ಕಟ್ಕೊಂಡಾಗ ಆ ಸಂಘಕ್ಕೆ ಬರ್ತೀಯನಪ್ಪ ಅಂತ ಕೇಳಿದೆ. ಆಯ್ತಲ್ಲಪ್ಪ ವಿಚಾರ ಮಾಡಿ ನೋಡಿ ಹೇಳ್ತೀನಿ ಬರ್ತೀನಿ ಅಂದೆ. ಹೋದೆ, ಆ ಸಂಘದಾಗ ಹೋದ್ವಿ, ಆ ಸಂಘ ಬೆಳೆಸಿದ್ವಿ. ಬೆಳೆಸಂತ ಬೆಳೆಸಿ ದೊಡ್ಡ ಮಟ್ಟಿಗೆ ಸಂಘ ಬೆಳೆಸಿದ್ವಿ. ದೊಡ್ಡ ಮಟ್ಟಿಗೆ ಸಂಘ ಬೆಳೆಸಿದ ದೌಲ್ ಮಲ್ಲಿಕ್ನ ಸ್ವಲ್ಪ ಫೋನ್ಯಾಗ ಇವನಾಗ ನ್ಯೂಸ್ ಮಾಡ್ತಿದ್ನ, ಫೋಟೋ ಗಿಟ ಬಿಡ್ತಿದ್ದೆ. ಹಂಗಾಗಿ ಮಂದಿಗೆ ಗೊತ್ತಾಯ್ತು ಪ್ರಪಂಚ ಏನಂತ. ಆಮೇಲೆ ನಮ್ಮ ಆ ಸಂಘದಾಗ ಬೆಳೆಸಿದ ನಮ್ಮ ದಲಿತ ಸಂಘದಾಗ ಒಬ್ಬ ನಮ್ಮ ಲೀಡ್ರು ಮರ್ತಪ್ಪಣ್ಣ ಅಲಿಗೇರಿ ಅಂತೇಳಿ. ಆ ಮರ್ತಪ್ಪಣ್ಣ ಅಲಿಗೇರಿ ಅಂದ್ರೆ ನಮ್ಮ ತಂದೆ ಸಮಾನು. ಆತಿಂತವೆಲ್ಲ ಸಂಘ ಮಾಡಿದೆ. ಅಲ್ಲಿ ತಮ್ಮ ಬಾಲ್ಯ ಅಂತ ಕರೆದು ಒಂದ್ ದಿವಸ ಹೇಳಪ್ಪಾಜಿ ಅಂತ ಹೋದೆ. ಚಾ ಕುಡಿ ಬಾಪ ಅಂದ. ಚಾ ಕುಡಿದೆ. ನೋಡಪ್ಪ, ಈ ಸಂಘಟನೆ ಮಾಡಿದಿ, ಸಂಘಟನೆ ಮಾಡು, ಚೆನ್ನಾಗಿ ಬೆಳಿತಿದಿ, ಬೆಳಿ, ಎಲ್ಲಿ ಯಾರನ್ನ ಹೋಗಿ ಆಫೀಸ್ನಲ್ಲಿ ಒಂದು ದುಡ್ಡು ಕೇಳಬೇಡ, ಯಾರನ್ನ ಕೇಳಬೇಡ, ನಿನ್ನ ಹೆಚ್ಚಿಗೆ ನಿನ್ನ ಅಪ್ಪ ಅಂತ ಬೆಳಿ. ಯಾರಿಗಾರ ಬೇಕು ನಿನ್ಗೆ ದುಡ್ಡು ಬೇಕಂದ್ರ 1,000 2,000 ಸಾಲ ಇಸ್ಕ, ಇಲ್ಲ ಯಾವ್ದಾದ್ರು ಒಂದು ವ್ಯವಹಾರ ಮಾಡು, ಇಲ್ಲ ನೀನು ಒಂದು 50,000 ರೂಪಾಯಿ ಸಾಲ ಇಸ್ಕೊಂಡು ವ್ಯಾಪಾರ ಮಾಡ್ಕೊಂಡು ದುಡ್ಕೊಂಡು 4 ರೂಪಾಯಿ ಬೆಳಿ, ಏನು ಆ ಥರ ಬೆಳಿ, ಒಟ್ಟು ನಿಮ್ಗೆ ದುಡ್ಡು ತಾನ ಬರ್ತೈತಿ ಅಂತ ನಮ್ಮ ದಲಿತ ಲೀಡ್ರ, ನಮ್ಮ ದೊಡ್ಡ ಸಮಾಜ ಲೀಡ್ರ ನಮ್ಮ ಮಾರ್ತಪ್ಪಣ್ಣ ಅಲಿಗೇರಿ ಅಂದ್ರೆ ನಮ್ಗೆ ದೇವ್ರ ಸಮಾನು. ಆತನ ಎಷ್ಟು ಹೆಸರು ಕಮ್ಮಿನ ನಮ್ಮನ್ನು ಬಿಟ್ಟು ಈಗ ಅಲ್ಲಿಗೆ ಹೋಗ್ಯಾನಂದ್ರು ನಮ್ಮಿಂದ ಅದನಾತ. ನಮ್ಗೆ ಯಾವ್ದಾದ್ರು ಒಂದು ಬುದ್ಧಿ ಮಾತು ಬೇರೆ ಹೇಳ್ತದ, ಹಿಂಗೆ ಬಾಲ್ಯ ತಮ್ಮ ಅಂದ್ರೆ ಕರ್ಕೊಂಡು ಹೋಗ್ತದ. ಇವತ್ತು ಅದೇ ಥರ ನಮ್ಮ ಗುಳ್ಳಪ್ಪಣ್ಣ ಅಲಿಗೇರಿ ಅವರು ಇವತ್ತು ನಮ್ಮ ZP ಅಧ್ಯಕ್ಷರು, 2 ಬಾರಿ ZP ಆಗ್ಯಾರ ಅವರು. ನೆಕ್ಸ್ಟು ಅವರು ಶಿರಹಟ್ಟಿ ತಾಲೂಕು MLA, ನಮ್ಮ ಸಮಾಜ ದೊಡ್ಡ ಲೀಡ್ರು ಅವರು. ಅದನ್ನ ನಮ್ಗೆ ಇವತ್ತು ಏನಾರ ಹಿಂಗ ಹಿಂಗಣ ಹಿಂಗ ಅಂತ ಕೇಳಿದ್ರೆ ಬಾಲೆ ತಮ್ಮ ಏನ್ ಬೇಕಲಿ ಅಂತ ಕೇಳ್ತಾನೆ. ಇಲ್ಲ ಅಪ್ಪಾಜಿ ನಾವು ಕೇಳಕ್ಕಿಂತ ಮುಂದೆ ನೋಡ್ತೀವಿ, ಏ ಬಾಲೆ ಅಂತಾನ. ಇವತ್ತು ನಿಂಗೆ ಐತೆ ಅಂದ್ರೆ ಬಾ ಅಂತ ಕರೆದು ಏನು ಮಾಡ್ತಾನ. ನಮಗೆ ಆತಾದ್ರೆ ಗುಳ್ಳಪ್ಪಣ್ಣ ಆದ್ರೆ ನಮ್ಗೆ ಭಾಳ ದೇವ್ರ ಸಮಾನ ಇದ್ದಾಗ. ಆಮೇಲೆ ನಮ್ಮ ಸ್ವಂತ ಅಣ್ಣಕ್ಕಿಂತ ಹೆಚ್ಚಾಗಿ ನಮ್ಮನ್ನ ಏನು ಮಾಡ್ತಾನೆ, ಎರಡು ಮಾತು ಬುದ್ಧಿ ಮಾತು ಬೇದ ಹೆಡ್ ಮಾಸ್ಟರ್ ಅವರು ನಮ್ಮನ್ನ ಅವರಿಂದ ಸುಮ್ಮನೆ ಅಡ್ಡಾಡ್ತಿದ್ದೆ ನಾನು, ಕರ್ಕೊಂಡು ಹೋಗೋದು, ಅವರಿಂದ ಬೈಕ್ ಮೇಲೆ ಅಡ್ಡಾಡೋದು, ಬಾ ತಮ್ಮ ಅನ್ನೋದು, ಹಂಗೆ ಸರ್ ಹಿಂಗೆ ಸರ್ ಅನ್ನೋದು, ನಮಗೆ ಏನಾರು ಮಾಡ್ತಾನೆ ತಗಲೇ ಒಂದು 50,000 ತಗಲಿ 20,000 ತಗಲಿ ಅಂತ ವ್ಯವಹಾರ ಮಾಡಿ ಅನ್ನೋದು. ಆಗ ಅವರು ನಮ್ಗೆ ದಾರಿ ಕಲಿಸರು. ಇವತ್ತು ಅವ್ರ ಗುರುಗಳು ಅಂದ್ರೆ ನನಗೆ ದೇವ್ರ ಸಾಮಾನು. ಅವ್ರು ಎಷ್ಟೇ ಎಣಿಸಿದ್ರು ಕಮ್ಮಿನ ಶಂಕರಪ್ಪ ಮಾಸ್ಟರ್ ಅಯ್ಯರ್ ಅವರು. ಅವ್ರ ಕುಟುಂಬದವ್ರು ಏನಾರ 4 ಮಂದಿ ಅಂತಂಬ್ಳು ಗಿಡದೇಮಪ್ಪನ ಮಕ್ಕಳು, ಅವರು ಒಂದು ಅತಿ ದೇವ್ರ ಸಾಮಾನು ನಮಗೆ ಅವರು. ಆಮೇಲೆ ಬಾಲಚಂದ್ರಪ್ಪ ಅಲಿಗೇರಿ ಅವರು, ಅವರಾದ್ರೂ ಕೂಡ ನಾವು ಇವತ್ತು ತಲಾಟೆ ಆದ್ರು, RI ಆದ್ರು, ಅವರಾದ್ರೂ ಇವತ್ತು ರಿಟೈರ್ಮೆಂಟ್ ಆಗ್ಯಾರ. ನಮ್ಗೆ ಹಿಂಗ್ರಿ ಸರ್ ಅಂದ್ರೆ ಏ ಬಾರಪ್ಪ ಅಂತ ಹುಡುಗ ನೀನು ಬಾ ಹಿಂಗೆಲ್ಲ ಅಂತೇಳಿ ಅವರು ದಾರಿ ಕಲಿಸಿದ್ರು. ಅವ್ರ ಮಾರ್ಗಕ್ಕೆ ಹಿಂಗ ಹೊಂಟೀವಿ, ಎಲ್ಲಿ ಹೋದ್ರು ನಾವು ಅವ್ರ ಹೆಸರು ಕೆಡಿಸಿಲ್ಲ, ಕೆಡಿಸೋದನ್ನಿಲ್ಲ. ಮಾರ್ತಪ್ಪಣ್ಣ ಅಲಿಗೇರಿ ಅವ್ರು ಹೇಳ್ತಿದ್ರು, ಅವ್ರ ಹೆಜ್ಜೆ ಹೆಂಗ್ ಬೇಕು ಹಂಗ ಹೊಂಟೀವಿ. ಅದೇ ಥರನ ಅವ್ರ ಮಗನಾದಂಥ ರವಿಕುಮಾರ್ ಅಲಿಗೇರಿ ಅವರು ಅಧ್ಯಕ್ಷರಾದರು, ಅವ್ರಿಂದ ಆಟಾಡಿದ್ವಿ. ನಾನು 5 ವರ್ಷ ನಾನು ದುಡ್ಲಾದ ನನಗೆ ಸುಮ್ಮನೆ ಅವರಿಂದ ರೇಟ್ ನನಗೆ ಪೇಮೆಂಟ್ ಕೊಟ್ಬಿಡ್ತೆ. ಏಟ್ರ ನಾ ತಿಳಿದಷ್ಟು ಹಿಂಗೆ ಕೊಡ್ರಿ ಸರ್ ಅಂದ್ರೆ ಬಾ ನಮ್ಮ ಮನೆ ಹುಡುಗ ನೀನು ಏನಿದ್ದೀರ ಅಂತ ಕರೆದು ಕೊಡ್ತಿದ್ದ. ಅದೇ ಥರನ ಪಾಂಡುರಂಗಣ್ಣ ಅಲಿಗೇರಿ ಅವರು, ತಾಲೂಕ್ ಪಂಚಾಯತಿ ಅಧ್ಯಕ್ಷರು. ಅವರು ಯಾವಾಗಲೂ ಕಲಾವಿದರು, ಅವರು ಒಂದು ನಾಟಕದ ಕಲಾವಿದರು, ಎಲ್ಲಿ ಹೋದ್ರು ನಾಟಕಕ್ಕೆ ಹೋದ ಕಲಾವಿದರು ಬಾಲೆ ಅಂತ ಕರ್ಕೊಂಡು ಹೋಗ್ತಿದ್ರು. ಅವರಿಂದ ನಮ್ಮ ಶರಣಪ್ಪಣ್ಣ ಮೇಟಿ ಅವರು ನಾವು ಒಂದು ಟೀಮ್ ನಮ್ದು. ಹೋದ್ವ್ಯಾ ನಾಟಕ ಹೋದ್ವ್ಯಾ, ಅಲ್ಲಿ ನಾಟಕದಾಗ ಆಡಿದ್ವ್ಯಾ, ಏನಾರ ಒಂದು ಫಿಲಿಮ್ ಥರ ಸಾಂಗ್ ನೋಡಿರ್ಬೋದು, ಬೆಳತನ ಅವರಿಂದ ನಾಟಕ ಆಡಿಡೋದು, ಈ ಥರ ಇರ್ತಿದ್ವಿ. ಅವರು ಪಾಂಡಪ್ಪಣ್ಣ, ನಮ್ಮ ಮಂಗನವರು ಪಾಂಡಪ್ಪಣ್ಣವರು, ಅವ್ರು ಯಾವಾಗಾದ್ರೂ ನಮ್ಗೆ ಅಷ್ಟೇ ಹೋದ್ರು ಈಗ ಅದನ್ನು ಅಷ್ಟು ಗೌರವ ಕೊಡ್ತಾರೆ ಅವರು. ಯಾವಾಗಲೇ ನಾವು ಅವರಿಂದ ಹಿಂಗೆ ಇದ್ದೀವಿ, ಯಾವತ್ತೂ ಮರಿಲಾರ್ದ ಒಂದು ಕುಟುಂಬ ಮಾಡ್ತೇನೆ ಅವರು.